ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, India versus South Africa T twenty ಸರಣಿ ಈಗ ಮುಕ್ತಾಯವಾಗಿದೆ. ಇನ್ನು ಮೂರನೇ ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲುವ ಮೂಲಕ ಐತಿಹಾಸಿಕ ವಿಶ್ವ ದಾಖಲೆ ಬರೆದರು. ಅಂದರೆ ಮೊದಲನೇ ಟಿ ಟ್ವೆಂಟಿ ಪಂದ್ಯ ವಾಶೌಟ್ ಆಗಿತ್ತು, ಎರಡನೇ ಟಿ ಟ್ವೆಂಟಿ ಪಂದ್ಯ ಸೌತ್ ಆಫ್ರಿಕಾ ಗೆದ್ದರೆ, ಇನ್ನು ಮೂರನೇ ಟಿ ಟ್ವೆಂಟಿ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದು ಸರಣಿಯನ್ನು ಒಂದು ಒಂದರ ಅಂತರದಲ್ಲಿ ಇದೀಗ ಸಮಬಲಗೊಳಿಸಿದೆ. ಟೀಮ್ ಇಂಡಿಯಾ ಪರ ಪ್ಲೇಯರ್ ಆಫ್ the match ಯಾರು ಪಡೆದುಕೊಂಡು ನೋಡಿದರೆ ಸೂರ್ಯಕುಮಾರ್ ಯಾದವ್ ಅಂತ ಹೇಳ್ಬೋದು. ನಿನ್ನೆಯ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಎಂಟು ಭರ್ಜರಿಯಾದ ಸಿಕ್ಸರ್ ಮತ್ತು ಏಳು ಫೋರ್ನೊಂದಿಗೆ ಸೆಂಚುರಿ ಗಳಿಸಿಕೊಂಡರು. ಇನ್ನು ನೂರ ಒಂದು ರನ್ ಗಳಿಸಿ ಔಟ್ ಆದರು. ಮತ್ತು ನೂರ ಎಪ್ಪತ್ತೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಅವರು ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ಟರು. ಇನ್ನು ಇದೇ ರೀತಿಯಾಗಿ ಟೀಮ್ ಇಂಡಿಯಾ ಇವರ ಒಂದು ನೆರವಿನಿಂದ ನಿಗದಿತ ಇಪ್ಪತ್ತು ಓವರ್ಗೆ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂದು ರನ್ ಗಳಿಸಿತು. ಮತ್ತು ಇನ್ನೂರ ಎರಡು ರನ್ಗಳ ಟಾರ್ಗೆಟ್ ಬೆನ್ನತ್ತಿದಂಥ ಸೌತ್ ಆಫ್ರಿಕಾ ತಂಡ ಕೇವಲ ತೊಂಬತ್ತೈದು ರನ್ಗೆ ಆಲ್ಔಟ್ ಆಗುವ ಮೂಲಕ ನೂರ ಆರು ರನ್ಗಳ ಹೀನಾಯ ಸೋಲನ್ನು ಅನುಭವಿಸಿತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಸರಣಿ ಗೆದ್ದು ಇದೀಗ ಅಂದರೆ ಈ ಒಂದು ಪಂದ್ಯ ಗೆದ್ದು ಸರಣಿಯನ್ನು ಸಮಬಲಗೊಳಿಸಿದೆ. ಟೀಮ್ ಇಂಡಿಯಾ ಪರ ಬರ್ತ್ಡೇ ಬಾಯ್ ಆದಂತಹ ಕುಲ್ದೀಪ್ ಯಾದವ್ ಅವರು ಮಿಂಚಿನ ಬೌಲಿಂಗ್ ಮಾಡಿದರು. ಇನ್ನು ಹದಿನೇಳು ರನ್ ನೀಡಿ ಐದು ಪ್ರಮುಖ ವಿಕೆಟ್ ಕೂಡ ಪಡೆದರು. ಅಂದರೆ ಈ ಹಿಂದೆ ಟೀಮ್ ಇಂಡಿಯಾ ಪರ ದೀಪಕ್ ಚಾಹರ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಳು ರನ್ನಿಗೆ ಆರು ವಿಕೆಟನ್ನು ಪಡೆದಿದ್ದರು. ಈ ಮೂಲಕ ಅವರ ಒಂದು ದಾಖಲೆಗೆ ಇದೀಗ ಸರಿಸಮಾಗಿದ್ದಾರೆ. ಅಂದರೆ ಭುವನೇಶ್ವರ್ ಕುಮಾರ್ ಕೂಡ ಇದೀಗ ಇಪ್ಪತ್ನಾಲ್ಕು ರನ್ ನೀಡಿ ಐದು ವಿಕೆಟ್ ಪಡೆದಿದ್ದರು. ಹೀಗಾಗಿ ಅವರ ಒಂದು ದಾಖಲೆ ಈಗ ಉಳಿಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಕುಲ್ದೀಪ್ ಯಾದವ್ ಸೌತ್ ಆಫ್ರಿಕಾ ವಿರುದ್ಧ ಜೋಹಾನ್ಸ್ಬರ್ಗ್ನಲ್ಲಿ ಹದಿನೇಳು ರನ್ಗೆ ಐದು ವಿಕೆಟ್ ಪಡೆದು ಭುವನೇಶ್ವರ್ ಕುಮಾರ್ ಅವರ ದಾಖಲೆ ಉಳಿಸಾಗಿದೆ. ಈ ಮೂಲಕ ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ಹೀಗಾಗಿ ಟೀಮ್ ಇಂಡಿಯಾ ಗೆದ್ದು ಆಫ್ರಿಕಾ ವಿರುದ್ಧ ವಿಶ್ವ ದಾಖಲೆ ಬರೆದಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗಂತ ಕಮೆಂಟ್ ಬಾಕ್ಸ್ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡ ಜಾಯ್ನ್ ಆಗಿ, ಯಾಕೆಂದರೆ ಅಲ್ಲಿ ಕೂಡ ಇದೀಗ ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಬರ್ತಾ ಇದೆ. Thank you, support ಮಾಡಿ.